ಸ್ನೇಹಿತರೆ, ನನ್ನ ಹೆಸರು ಜಗದೀಶ್ ಅಂತೇಳಿ, ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ನಿಡಘಟ್ಟ ಗ್ರಾಮದವರು. ನಾವು ಈ ಬಾರಿ ಡಾಕ್ಟರ್ ಹರೀಶ್ ಸರ್ ಅವರ ಮಾರ್ಗದರ್ಶನದಂತೆ ಶುಂಠಿ ಬೆಳಿಬೇಕು ಅಂತೇಳಿ ನಿರ್ಧಾರ ಮಾಡಿದ್ವಿ. ಅದರಂತೆ ಬಿತ್ತನೆ ಪೂರ್ವ ತಯಾರಿಗಳನ್ನು ನಡೆಸಿದ್ವಿ.
ನಂತರ ಗುಣಿಗೊಬ್ಬರವನ್ನಾಗಿ ಕೊಡೋದಕ್ಕೋಸ್ಕರ ಮೂರು ಟ್ರ್ಯಾಕ್ಟರ್ನಷ್ಟು ಕುರಿ ಗೊಬ್ಬರವನ್ನು ತೆಗೆದುಕೊಂಡು ಅದಕ್ಕೆ ಜೀವಾಣು ಗೊಬ್ಬರಗಳಾಗಿರ್ತಕ್ಕಂತಹ ಸೂಡೋಮೊನಾಸು, ಅಜಿಟೋಬ್ಯಾಕ್ಟರ್ ಮತ್ತು ಪಿ ಎಸ್ ಬಿಯನ್ನು ಅದರ ಆ ಕುರಿ ಗೊಬ್ಬರಕ್ಕೆ ಮಿಕ್ಸ್ ಮಾಡಲು ಮಿಕ್ಸ್ ಮಾಡಿದ್ವಿ. ಅದನಂತರ ಜೈವಿಕ ಪೀಡನಾಶಕಗಳಾದಂತಹ ಟ್ರೈಕೋಡರ್ಮಾ, ಸೂಡೋಮೊನಾಸ್ ಮತ್ತು ಮೆಟರೈಸಿಯಂ, ನಿಮ್ಯಾಟಿಸೈಡ್ ಮುಂತಾದಂತಹ ಜೈವಿಕ ಪೀಡನಾಶಕಗಳು ಜೊತೆಗೆ ಎ ಎಮ್ ಸಿಯನ್ನು ಕೂಡ ಬಳಸ್ಕೊಂಡು ಅದನ್ನು ಆ ಗೊಬ್ಬರದಲ್ಲಿ ಮಿಕ್ಸ್ ಮಾಡಿದ್ವಿ. ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ನಾವು ಸುಮಾರು ಮೂವತ್ತು ಕೆ ಜಿಯಷ್ಟು ಗೊಬ್ಬರವನ್ನು, ಬೆಲ್ಲವನ್ನು ತೆಗೆದುಕೊಂಡು ಅದನ್ನು ಬೆಲ್ಲದ ನೀರನ್ನು ಕೂಡ ಪ್ರತಿ ಐದು ದಿನಗಳಿಗೊಮ್ಮೆ ಅದಕ್ಕೆ ಬೆರೆಸ್ತಾ ಅದನ್ನು ಹಂತ ಹಂತವಾಗಿ ಅದನ್ನು ಮಿಕ್ಸ್ ಮಾಡ್ತಾ ಹೋದ್ವಿ. ಹೀಗೆ ಮಿಕ್ಸ್ ಮಾಡ್ತಾ ಹೋದಾಗ ಅದಕ್ಕೆ ತೇವಾಂಶವನ್ನು ಇರುವಂತೆ ನೋಡ್ಕೊಂಡ್ವಿ. ಆನಂತರ ಆ ಜೀವಾಣು ವೃದ್ಧಿ ಆಗೋದಕ್ಕೆ ಏನು ಬೇಕು ಆ ಎಲ್ಲ ಕಾರ್ಯವನ್ನು ಅನುಸರಿಸಿದ್ವಿ. ಹೀಗೆ ಎರಡು ಮೂರು ದಿನಗಳಿಗೊಮ್ಮೆ ಅದನ್ನು ನಾವು ಮೇಲೆ ಕೆಳಗೆ ಮಿಕ್ಸ್ ಮಾಡ್ತಾ ಅದಕ್ಕೆ ಸಾಕಷ್ಟು ತೇವಾಂಶ ಇರುವಂತೆ ನೋಡ್ಕೊಳ್ತಾ ಸುಮಾರು ಇಪ್ಪತ್ತರ ಇಪ್ಪತ್ತು ದಿವಸದಿಂದ ಒಂದು ತಿಂಗಳವರೆಗೆ ನಾವು ಅದನ್ನು ಹಾಗೆ ನೆರಳಿನಲ್ಲಿ ಇಟ್ವಿ.
ಈಗ ಮಿಕ್ಸ್ ಹೊಡೀರಿ, ಈಗ
ಆಗ ಜೀವಾಣುಗಳ ಸಂಖ್ಯೆ ವೃದ್ಧಿಯಾಗಿದ್ದು ಬಳಸಲು ಯೋಗ್ಯ ಅಂತ. ನಂತರ ಕಳೆದ ವರ್ಷ ನಮ್ಮದೇ ಆದ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡ್ಕೊಂಡ್ವಿ. ಭೂಮಿ ತಯಾರಿ ಆದ ನಂತರ ಮೊದಲು ನಾವು ಮಣ್ಣು ಪರೀಕ್ಷೆಯನ್ನು ಮಾಡಿಸಿದ್ವಿ. ಆ ಮಣ್ಣು ಪರೀಕ್ಷೆಯಲ್ಲಿ ನಮ್ಮದು ಮೂರುವರೆ ಎಕರೆ ಜಾಗ ಇದ್ದದ್ದು ಏಳು ಪಾಯಿಂಟ್ ಸೊನ್ನೆ ನಾಲ್ಕು ತಟಸ್ಥ ಸ್ಥಿತಿ ಇರ್ತಕ್ಕಂಥ ರಸಾರ ರಿಸಲ್ಟ್ ಬಂತು. ಇನ್ನೊಂದು ಹೊಲ ಒಂದೂವರೆ ಎಕರೆ ಇದ್ದಂಥದ್ದು ಆರು ಪಾಯಿಂಟ್ ಎಂಟು ಎಂಟು ಬಂತು. ತಜ್ಞರ ಶಿಫಾರಸ್ಸಿನಂತೆ ಎಕರೆಗೆ ಇನ್ನೂರು ಕೆ ಜಿ ಸುಣ್ಣವನ್ನು ಬಳಸಿದ್ವು.
ನಂತರ ನಾಲ್ಕು ಅಡಿ ಅಗಲದ ಮಡಿಗಳನ್ನು ಮಾಡ್ಕೊಂಡ್ವಿ. ಆ ಮಡಿಗಳಲ್ಲಿ ಬೀಜಗಳನ್ನು ಒಂದು ಅಡಿ ಅಂತರದಲ್ಲಿ, ಸಾಲಿನ ಸಾಲಿಗೆ ಒಂದು ಅಡಿ ಅಂತರ ಹಾಗೂ ಬೀಜದಿಂದ ಬೀಜಕ್ಕೆ ಒಂದು ಅಡಿ ಅಂತರವನ್ನು ಇಟ್ಕೊಂಡು ಅದನ್ನು ನಾಟಿ ಮಾಡಿದ್ವಿ. ನಂತರ ಇಪ್ಪತ್ತೆಂಟರಿಂದ ಮೂವತ್ತು ದಿನಕ್ಕೆ ಎಲ್ಲ ಮೊಳಕೆ ಒಡೆದು ಮೇಲೆ ಬಂತು. ಆದರೆ ಈ ವರ್ಷದ ಬಿಸಿಲಿನ ತಾಪ ನಲವತ್ತು ಡಿಗ್ರಿ ದಾಟಿದ್ದರಿಂದ ನಿರಂತರವಾಗಿ ಉಷ್ಣತೆ ಜಾಸ್ತಿ ಆಗಿದ್ದರಿಂದ ಹುಟ್ಟಿದಂಥ ಗಿಡಗಳು ಕೂಡ ಹಳದಿ ಬಣ್ಣಕ್ಕೆ ತಿರುಗಿ ಸಾಯೋದಕ್ಕೆ ಪ್ರಾರಂಭ ಆಯಿತು. ಅನಂತರ ಈ ರೀತಿ ಎಲ್ಲ ಗಿಡಗಳು ಸಾಯ್ತಾ ಹೋಯಿತು. ನಂತರ ಹುಟ್ಟಿದ್ದಂಥ ಗಿಡಗಳು ಸಹ ತುಂಬ ಹಳದಿಯ ಬಣ್ಣ ರೂಪದಲ್ಲಿ ಗಿಡವನ್ನು ನೋಡೋದಕ್ಕೂ ಕೂಡ ಬೇಸರ ಆಗಬೇಕು. ಆ ರೀತಿ ಇಡೀ ಹೊಲ ನೋಡೋದಕ್ಕೆ ಬೇಸರ ಆಗೋ ರೀತಿಯಲ್ಲಿ ಬೆಳೆ ನಿಲ್ತು. ಸುಮಾರು ನಲವತ್ತೈದರಿಂದ ಐವತ್ತು ದಿನಗಳಾದರೂ ಕೂಡ ಯಾವುದೇ ಬದಲಾವಣೆಯನ್ನು ನಾವು ಕಾಣೋದಕ್ಕೆ ಆಗಲಿಲ್ಲ. ಆಗ ಹರೀಶ್ ಸರ್ ಅವರನ್ನು ನಾವು ವ್ಯಾಟ್ಸಪ್ ಮೂಲಕ ಸಂಪರ್ಕಿಸಿ ನಮ್ಮ ಬೆಳೆಯ ಮಾಹಿತಿಯನ್ನು ಅವರಿಗೆ ಕೊಡ್ತಾ ಹೋದ್ವಿ. ಆಗ ಅವರು ಒಂದು ಬ್ಯಾರಲ್ ನೀರಿಗೆ ಎರಡು ಕೆ ಜಿ ನೈಂಟೀನಾಲ್ ಹ್ಯೂಮಿಕ್ ಆ್ಯಸಿಡ್ ಜೊತೆಗೆ ಒಂದು ಟಾನಿಕ್ಕನ್ನು ಡ್ರಂಚ್ ಮಾಡಲು ಹೇಳಿದರು. ಅದರಂತೆ ಎಕರೆಗೆ ಎಂಟು ಬ್ಯಾರಲ್ನಷ್ಟು ನಾವು ನೈಂಟೀನಾಲ್, ಹ್ಯೂಮಿಕ್ ಆ್ಯಸಿಡ್ ಮತ್ತು ಒಂದು ಟಾನಿಕ್ಕನ್ನು ಡ್ರಂಚ್ ಮಾಡಿದ್ವಿ. ಸುಮಾರು ಅರುವತ್ತು ದಿನಗಳಾದಾಗ ನಮ್ಮ ಬೆಳೆ ಈ ರೀತಿ ಇತ್ತು. ಅಷ್ಟೇನು ಉತ್ತಮವಾಗಿ ಕಾಣ್ತಾ ಇರಲಿಲ್ಲ. ನಂತರ ಏನು ಮಾಡಿದ್ವಿ, ಆ ನೈಂಟೀನಾಲ್ ಜೊತೆಗೆ ಫೆರಸ್ ಹೆಡ್ಡ ಒಂದು ಗ್ರಾಮ್ ಪರ್ ಲೀಟ್ರು, ನೈಂಟೀನಾಲು, ಹ್ಯೂಮಿಕ್ ಆ್ಯಸಿಡ್ ಮತ್ತು ಸೀವಿಡ್ ಎಕ್ಸ್ಟ್ರಾಕ್ಟನ್ನು ಅದಕ್ಕೆ ಡ್ರೆಂಚ್ ಮಾಡಿದ್ವಿ. ಡ್ರೆಂಚ್ ಮಾಡಿ ಸುಮಾರು ಎಂಟು ದಿನಗಳಿಗೆ ನಮ್ಮ ಬೆಳೆ ಹಸಿರು ತಿರುಗಲು ಪ್ರಾರಂಭ ಆಯಿತು. ಅನಂತರ ಹಂತ ಹಂತವಾಗಿ ನೀರನ್ನು ಕೊಡ್ತಾ ಹೋದ್ವಿ. ಆ ಸಮಯಕ್ಕೆ ಪ್ರಕೃತಿ ವರವಾಗಿ ಒಂದು ಎರಡು ಹದ ಮಳೆ ಬಿತ್ತು. ಆ ಮಳೆ ಬಿದ್ದಂಥ ಸಂದರ್ಭದಲ್ಲಿ ಗಿಡ ಇನ್ನೂ ಹಸಿರಾಗಿ ಬರಲು ಪ್ರಾರಂಭ. ಈ ರೀತಿ ಫೆರಸ್ ಹೆಡ್ಡ ಡ್ರಂಚ್ ಮಾಡಿದ ನಂತರ ನಮ್ಮ ಹಳದಿಯಾದಂಥ ಎಲ್ಲ ಗಿಡಗಳು ಕೂಡ ಹಸಿರು ತಿರುಗೋದಕ್ಕೆ ಪ್ರಾರಂಭ ಆಯಿತು. ನಂತರ ಸುಮಾರು ಅರುವತ್ತು ದಿನಗಳಿಗೆ ಹರೀಶ್ ಸರ್ ಅವರ ಮಾರ್ಗದರ್ಶನದಂತೆ ಎರಡು ಚೀಲ ಯೂರಿಯಾ, ಒಂದು ಚೀಲ ಪೊಟ್ಯಾಷ್ ಹಾಗೂ ಹ್ಯೂಮಿಕ್ ಆ್ಯಸಿಡ್ ಪೌಡ್ರ್ ಫಾರ್ಮನ್ನು ಮಿಕ್ಸ್ ಮಾಡಿ, ಜೊತೆಗೆ ಮೈಕ್ರೋ ನ್ಯೂಟ್ರಿಯೆಂಟನ್ನು ಮಿಕ್ಸ್ ಮಾಡಿ ಮೊದಲ ಗೊಬ್ಬರವಾಗಿ ಕೊಡಲಾಯಿತು. ಅನಂತರ ಮೊದಲ ಮೇಲ್ಮಣ್ಣನ್ನು ತೆಳುವಾಗಿ ಗುಣಿಯ ಮೇಲೆ ಹರಡಲಾಯಿತು. ಡ್ರಂಚ್ ಮಾಡಿದ ಒಂದು ತಿಂಗಳ ನಂತರ ಬಹುಶಃ ನಾವು ನಮ್ಮ ಬೆಳೆ ಈ ರೀತಿ ಆಗುತ್ತೆ ಅಂತ ಈ ವರ್ಷದ ವಾತಾವರಣದಲ್ಲಿ ಈ ರೀತಿ ಆಗುತ್ತೆ ಅಂತ ನಿರೀಕ್ಷೆ ಮಾಡಿರಲಿಲ್ಲ. ಮೊದಲೇ ನಮ್ಮದು ಸಂಪೂರ್ಣ ಕಲ್ಲಿನಿಂದ ಕೂಡಿದ್ದಂತಹ ನೆಲ ಆಗಿದ್ದರಿಂದ ನಾವು ಶುಂಠಿಯನ್ನು ಈ ನೆಲದಲ್ಲಿ ಹಾಕಬಾರ್ದಿತ್ತೇನೋ ಅಂತ ಭಾವನೆ ನಮಗೆ ಬಂದಿತ್ತು. ಆದರೂ ಕೂಡ ಗಿಡ ಹಸಿರು ತಿರುಗಿದ್ದನ್ನು ನೋಡಿ ನಮಗೂ ಕೂಡ ಎಲ್ಲೋ ಒಂದು ಕಡೆ ಭರವಸೆ ಮೂಡ್ತು. ಇದರಲ್ಲಿ ಶುಂಠಿಯನ್ನು ಬೆಳಿಬೋದು ಅಂತೇಳಿ ಎಲ್ಲೋ ಒಂದು ಕಡೆ ನಮಗೆ ಆಸೆ ಚಿಗುರೊಡೆಯಿತು. ನಂತರ ಮಳೆ ಉತ್ತಮವಾದ ಪ್ರಾರಂಭವನ್ನು ಪಡೀತು. ನಂತರ ಸುಮಾರು ತೊಂಬತ್ತು ದಿನಗಳಿಂದ ನೂರನೇ ದಿನದ ಹೊತ್ತಿಗೆ ಎರಡನೇ ಗೊಬ್ಬರವಾಗಿ ನಾವು ಒಂದು ಎಕರೆಗೆ ಎರಡು ಕೆ ಜಿ ಅಮೋನಿಯಂ ಸಲ್ಫೇಟ್, ಒಂದು ಕೆ ಜಿ ಒಂದು ಚೀಲ ಎಸ್ ಒ ಪಿ ಹಾಗೂ ಮೈಕ್ರೋನ್ಯೂಟ್ರಿಯೆಂಟ್ ಮತ್ತು ಮತ್ತು ಹ್ಯೂಮಿಕ್ ಆ್ಯಸಿಡನ್ನು ಮಿಕ್ಸ್ ಮಾಡ್ಕೊಂಡು ಎರಡನೇ ಗೊಬ್ಬರವಾಗಿ ಕೊಟ್ವಿ. ಎರಡನೇ ಗೊಬ್ಬರವಾಗಿ ಕೊಟ್ಟ ನಂತರ ನಮ್ಮ ಬೆಳೆಯಲ್ಲಿ ಅತ್ಯುತ್ತಮವಾದ ಹಸಿರು ಹಾಗೂ ಮರಿಗಳ ಸಂಖ್ಯೆ ಬೆಳೆಯುವುದನ್ನು ನಾವು ಕಂಡ್ವಿ. ನಂತರ ಹರೀಶ್ ಸರ್ ಅವ್ರ ಮಾರ್ಗದರ್ಶನದಂತೆ ಹತ್ತೊಂಬತ್ತು ಹತ್ತೊಂಬತ್ತು ಪ್ಲಸ್ ಸೀವೀಡ್ ಎಕ್ಸ್ಟ್ರಾಕ್ಟ್ ಮತ್ತು ಮೈಕ್ರೋನ್ಯೂಟ್ರಿಯೆಂಟನ್ನು ಸುಮಾರು ತೊಂಬತ್ತು ದಿನಗಳ ಒಳಗೆ ಎರಡು ಬಾರಿ ಸ್ಪ್ರೇ ರೂಪದಲ್ಲಿ ಒದಗಿಸಿದ್ವಿ. ತೊಂಬತ್ತು ದಿನಗಳ ನಂತರ thirteen zero forty five micronutrient ಮತ್ತು ಸೀವೀಡ್ ಎಕ್ಸ್ಟ್ರಾಕ್ಟನ್ನು ಒಂದು ಬಾರಿ ಮಾಡಿದ್ವಿ. ನಂತರ ನಾಲ್ಕು ತಿಂಗಳ ಹೊತ್ತಿಗೆ ತರ್ಟೀನ್ ಜೀರೋ ಫಾರ್ಟಿ ಫೈವ್ ಮತ್ತು ಮೈಕ್ರೋನ್ಯೂಟ್ರಿಯೆಂಟನ್ನು ನಾವು ಸ್ಪ್ರೇ ರೂಪದಲ್ಲಿ ಒದಗಿಸ್ತಾ ಹೋದ್ವಿ. ಮರಿಗಳ ಸಂಖ್ಯೆ ಮತ್ತು ಗಿಡದ ಹಸಿರು ಅತ್ಯದ್ಭುತವಾಗಿ ಬಂದಿರೋದನ್ನು ನೀವು ಈ ಚಿತ್ ಈ ವಿಡಿಯೋದಲ್ಲಿ ನೀವು ಗಮನಿಸ್ಬೋದು. ಇದರಿಂದ ತುಂಬ ಖುಷಿಯಾದ್ವಿ. ಹರೀಶ್ ಸರ್ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಅವರು ತಮ್ಮ ಪುಸ್ತಕದಲ್ಲಿ ಏನು ವಿವರಿಸಿದ್ರು ಅದನ್ನು ಚಾಚೂ ತಪ್ಪದೆ ಪಾಲಿಸ್ತಾ ಹೋದ್ವಿ. ಹೀಗೇನೆ ಮತ್ತೆ ಮೂರನೇ ಗೊಬ್ಬರವಾಗಿ ಇಪ್ಪತ್ತು ದಿನಗಳು ಕಳೆದ ನಂತರ ಸುಮಾರು ನಾಲ್ಕು ತಿಂಗಳ ನಂತರ ಮತ್ತೆ ಎಕರೆಗೆ ಎರಡು ಚೀಲ ಅಮೋನಿಯಂ ಸಲ್ಫೇಟ್, ಒಂದು ಚೀಲ ಎಸ್ ಒ ಪಿ ಗೊಬ್ಬರವನ್ನು ಜೊತೆಗೆ ಮೈಕ್ರೋನ್ಯೂಟ್ರಿಯೆಂಟ್ ಹತ್ತು ಮೈಕ್ರೋನ್ಯೂಟ್ರಿಯೆಂಟನ್ನು ಮಿಕ್ಸ್ ಮಾಡಿ ಮತ್ತೆ ಮೂರನೇ ಗೊಬ್ಬರವಾಗಿ ಕೊಟ್ವಿ. ಅಷ್ಟು ಅಷ್ಟು ಹೊತ್ತಿಗೆ ಮಣ್ಣನ್ನು ಕೊಡಿಸುವಂಥ ಸಂದರ್ಭದಲ್ಲಿ ಮಳೆ ಪ್ರಾರಂಭ ಆಗಿದ್ದರಿಂದ ನಾಲ್ಕನೇ ತಿಂಗಳಿಗೆ ಮಣ್ಣು ಕೊಡ್ತಕ್ಕಂಥ ಕೆಲಸವನ್ನು ಮಾಡೋಕ್ಕೆ ಸಾಧ್ಯವಾಗಲ್ಲ. ಸತತವಾಗಿ ಒಂದು ತಿಂಗಳ ಮೇಲೆ ಹತ್ತು ದಿವಸದವರೆಗೂ ಮಳೆ ಸುರಿದ ಕಾರಣ ಮಣ್ಣನ್ನು ಕೊಡಲು ಸಾಧ್ಯವಾಗಲ್ಲ. ಅನಂತರ ಅನಂತರ ಮಳೆ ಬಿಡುವು ಕೊಟ್ಟಂಥ ಸಂದರ್ಭದಲ್ಲಿ ಈಗಾಗಲೇ ನಾಲ್ಕು ತಿಂಗಳು ತುಂಬಿ ಇದ್ದಿದ್ದರಿಂದ ಈ ಸಂದರ್ಭದಲ್ಲಿ ಯಾವುದೇ ಕೀಟನಾಶಕಗಳನ್ನು ಹೆಚ್ಚಾಗಿ ಬಳಸಬಾರದು ಎಂಬ ಕಾರಣಕ್ಕೆ ಕೇವಲ ಸಂಚಾರ್ ಫಾರ್ಟಿ ಫಾಸ್ಫೋನೇಟನ್ನು ಮಾತ್ರ ಅದಕ್ಕೆ ಸ್ಪ್ರೇ ಕೊಟ್ವಿ. ಅನಂತರ ಮಳೆ ಬಿಡುವು ಮಾಡಿದಂಥ ಸಂದರ್ಭದಲ್ಲಿ ಅದಕ್ಕೆ ಎರಡನೇ ಮಣ್ಣನ್ನು ನಾಲ್ಕೂವರೆ ತಿಂಗಳಿಗೆ ನಾವು ಅದಕ್ಕೆ ಕೊಡ್ತಾ ಹೋದ್ವಿ. ಎರಡನೇ ಮಣ್ಣನ್ನು ಕೊಟ್ಟ ನಂತರ ಮರಿಗಳ ಸಂಖ್ಯೆಯಲ್ಲಿ ತುಂಬ ಬದಲಾವಣೆ ಆಯಿತು. ಸುಮಾರು ಒಂದೊಂದು ಮಡಿಯಲ್ಲೂ ಕೂಡ ಮೂವತ್ತೈದರಿಂದ ನಲವತ್ತು ಒಂದೊಂದು ಗುಣಿಯಲ್ಲೂ ಕೂಡ ಮರಿಗಳ ಸಂಖ್ಯೆ ಇರೋದನ್ನು ನಾವು ಈ ಚಿತ್ರದಲ್ಲಿ ಕಾಣಬಹುದು. ಹಾಗೂ ದಟ್ಟ ಹಸುರಿನಿಂದ ಬೆಡ್ ಎಲ್ಲ ಭಾಗದಲ್ಲೂ ಕೂಡಿಕೊಂಡಿರೋ ರೀತಿಯಲ್ಲಿ ಆ ಶುಂಠಿಯ ಬೆಳವಣಿಗೆ ಆಗಿದ್ದನ್ನು ನೀವು ಈ ಚಿತ್ರದಲ್ಲಿ ಕಾಣಬಹುದು. ಸ್ನೇಹಿತರೆ, ಈಗ ಈ ನಮ್ಮ ಶುಂಠಿಗೆ ಐದು ತಿಂಗಳ ಮೇಲೆ ಹತ್ತು ದಿವಸ ಆಗಿದೆ. ಈಗಲೂ ಕೂಡ ದಟ್ಟ ಹಸಿರಿನಿಂದ ಕೂಡಿದೆ. ಯಾವುದೇ ಕೊಳೆ ರೋಗದ ಚಿಹ್ನೆಗಳಿಲ್ಲ. ಇಡೀ ಐದು ಎಕರೆಗೆ ಕೇವಲ ನಾಲ್ಕರಿಂದ ಐದು ಗುಣಿ ಮಾತ್ರ ಕೊಳೆ ರೋಗ ಬಂದಿದೆ. ಅದು ಕೂಡ ಹರೀಶ್ ಅವರವರು ತಮ್ಮ ಪುಸ್ತಕದಲ್ಲಿ ಸೂಚಿಸಿರುವಂತೆ ಸುಣ್ಣ, ಬ್ಲೀಚಿಂಗ್ ಪೌಡ್ರನ್ನು ಆ ಮಡಿ ತೋಯಿಸಿದ್ವಿ. ಜೊತೆಗೆ ಏಲಿಯೇಟ್ ಮತ್ತು ಕವಾಚನ್ನು ಡ್ರೆಂಚಿಂಗ್ ಮಾಡಿದ್ದೀವಿ. ಆ ಕೊಳೆ ರೋಗ ಅಲ್ಲಿಗೆ ನಿಲ್ಲಿ ನಿಂತಿರುವುದನ್ನು ನಾವು ಹೀಗೆ ಅದ್ಭುತವಾದ ಬೆಳೆ ಬರೋದಕ್ಕೆ ಕಾರಣೀಕರ್ತರಾದ ಹಾಗೂ ಅದಕ್ಕೆ ಮಾರ್ಗದರ್ಶನ.